ನಮಸ್ತೆ ವೀಕ್ಷಕರೇ ನಕ್ಷತ್ರ ನಾಡಿ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ನಾನು ಕಾವ್ಯ ಆಚಾರ್ ಎಂದಿನಂತೆ ಜ್ಯೋತಿಷ್ಯ ಶಾಸ್ತ್ರ ಹಾಗೆ ಪ್ಲಾನೆಟ್ ಅಸ್ಟ್ರಾಲಜಿಯ ಬಗ್ಗೆ ನಿಖರವಾದಂತಹ ಮಾಹಿತಿಯನ್ನು ನೀಡುವುದಕ್ಕೆ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಪಂಡಿತ್ ದಿನೇಶ್ ಗುರೂಜಿ ಅವರಿದ್ದಾರೆ ಅವರನ್ನ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ತಾ ಕಾರ್ಯಕ್ರಮವನ್ನು ಶುರು ಮಾಡ್ತಾ ಹೋಗೋಣ ಗುರುಗಳೇ ನಮಸ್ತೆ ಕಾರ್ಯಕ್ರಮಕ್ಕೆ ಸ್ವಾಗತ ಓಂ ಶ್ರೀ ಗುರುಭ್ಯೋ ನಮಸ್ಕಾರ ವೀಕ್ಷಕರ ನೀವು ಕೂಡ ಕರೆ ಮಾಡಬಹುದಾಗಿದೆ ನಿಮ್ಮ ಯಾವುದೇ ಸಮಸ್ಯೆಗಳಿರ್ಬೋದು ಎಂತಹದೇ ಸಮಸ್ಯೆಗಳಿರ್ಬೋದು ಆ ಸಮಸ್ಯೆಗಳಿಗೆ ಅನುಗುಣವಾಗಿ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಏನು ಪರಿಹಾರ ಮಾರ್ಗ ಇದೆ ಆ ಪರಿಹಾರ ಮಾರ್ಗವನ್ನ ಗುರುಜಿಯವರು ತಿಳಿಸ್ಕೊಡ್ತಾರೆ ಕರೆ ಮಾಡಿ ಮಾತನಾಡಿ ಅಂತ ಹೇಳ್ತಾ ಹಾಗೆ ಜುಲೈ ಇಪ್ಪತ್ತ್ ಮೂರನೇ ನಕ್ಷತ್ರನಾಡಿ ರೇಖೆ ಹೀಲಿಂಗ್ ಆನ್ಲೈನ್ ಕೋರ್ಸಸ್ ಆರಂಭವಾಗ್ತಾ ಇದೆ ಕೇವಲ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿಯಲ್ಲಿ ರೇಕೆ ಹೀಲಿಂಗ್ ಆನ್ಲೈನ್ ಕೋರ್ಸ್ ಜಾಯಿನ್ ಆಗಬಹುದು ಇದರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನು ಕೂಡ ಪಡೆದುಕೊಳ್ಬಹುದು ಅದರ ಜೊತೆಗೆ ಜ್ಯೋತಿಷ್ಯ ಶಾಸ್ತ್ರದ ಒಂದು ಸಂಪೂರ್ಣವಾದಂತಹ ಆನ್ಲೈನ್ ಕ್ಲಾಸಸ್ ಆಗಸ್ಟ್ ಹನ್ನೊಂದರಿಂದ ಶುರುವಾಗ್ತಾ ಇದೆ ನೂರ ಎಂಟನೆಯ ಬ್ಯಾಚ್ ಇದಾಗಿರುವಂಥದ್ದು ಈಗಾಗಲೇ ನೂರ ಏಳು ಬ್ಯಾಚ್ಗಳನ್ನು ಯಶಸ್ವಿಯಾಗಿ ಮುಂದು ಪೂರೈಸಿಕೊಟ್ಟಿದ್ದಾರೆ ಗುರುಜಿಯವರ ನೇತೃತ್ವದಲ್ಲಿ ಅರವತ್ತೈದು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ವಿಶ್ವದಾದ್ಯಂತ ಈ ಜ್ಯೋತಿಷ್ಯ ಶಾಸ್ತ್ರವನ್ನು ಕಲ್ತಿದ್ದಾರೆ ಹಾಗೆ ಅದರಲ್ಲೂ ಕೂಡ ಪಿ ಎಚ್ ಡಿಯನ್ನು ಕೂಡ ಪಡೆದುಕೊಂಡಿರುವಂಥದ್ದು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಒಟ್ಟಾರೆಯಾಗಿ ನೋಡೋದಾದರೆ ನಕ್ಷತ್ರ ನಾಡಿ ಜ್ಯೋತಿಷ್ಯ ಆನ್ಲೈನ್ ಕಾ ಕ್ಲಾಸಸ್ ಆರಂಭವಾಗ್ತಾ ಇದೆ ಆಗಸ್ಟ್ ಹನ್ನೊಂದರಿಂದ ಅದರ ಜೊತೆಗೆ ಜುಲೈ ಇಪ್ಪತ್ತ್ ಮೂರರಿಂದ ರೇಖಿ ಆನ್ಲೈನ್ ಏಲಿಂಗ್ ಕ್ಲಾಸಸ್ ಕೂಡ ಆರಂಭವಾಗ್ತಾ ಇದೆ ಎರಡಕ್ಕೂ ಕೂಡ ಜಾಯ್ನ್ ಆಗಬೇಕು ಎನ್ನುವಂತಹ ಆಸಕ್ತಿ ನಿಮ್ಮಲ್ಲಿದ್ದಲ್ಲಿ ನೀವು ಮಾಡಬೇಕಾಗಿರೋದು ಇಷ್ಟೇ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ನಂಬರ್ಗೆ ಕರೆ ಮಾಡಿ ಸಂಪೂರ್ಣವಾದಂತಹ ಮಾಹಿತಿಯನ್ನು ಪಡೆದುಕೊಂಡು ನಂತರ ಜಾಯ್ನ್ ಆಗಿ ಅಂತ ಹೇಳ್ತಾ ಮೊದಲ ಕರೆ ಸಿದ್ಧವಾಗಿದೆ ನಮಸ್ತೆ ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ ತಮ್ಮ ಹೆಸರು ನಮಸ್ತೆ ಮೇಡಮ್ ನಾವು ಬೆಂಗಳೂರಿಂದ ಕರೆ ಮಾಡ್ತಿದೀವಿ ರೋಹನ್ ಅಂತ ಹ್ಮ್ ಯಾರ ಬಗ್ಗೆ ಕೇಳಬೇಕಾಗಿತ್ತು ಮೇಡಂ ನಮ್ಮ ಬಗ್ಗೆ ಕೇಳಬೇಕಿತ್ತು ಯಾವ ವಿಚಾರವಾಗಿ ಮೇಡಮ್ ಜಾಬ್ ವಿಚಾರ ಮಾತ್ರ ಹಾ ನಿಮ್ಮ ಡೇಟ್ ಆಫ್ ಬರ್ತ್ ಹೇಳ್ತೀರಾ ಅಥವಾ ಪ್ರಶ್ನೆ ಶಾಸ್ತ್ರಕ್ಕೆ ಹೋಗ್ತೀರಾ ಪ್ರಶ್ನೆ ಮೇಡಮ್ ಓಕೆ ಒಂದು ಸಂಖ್ಯೆನ ಹೇಳಿ ಒಂದರಿಂದ 249 ರ ಒಳಗೆ 11 ಮೇಡಮ್ 11 ಓಕೆ ಗುರುಗಳಿದ್ದಾರೆ ಮಾತನಾಡಬಹುದು ನಮಸ್ಕಾರ ಏನು ಕೇಳಬೇಕು ಜಾಬ್ ಅಲ್ಲಿ ನಮಸ್ತೆ ನಮಸ್ತೆ ಗುರುಗಳೇ ಗುರುಗಳ ನಂದು ಎಂ ಎ ಕಂಪ್ಲೀಟ್ ಆಗಿ ಒಂದು ಆರ್ ತಿಂಗಳ ಆಗ್ತಾ ಬಂತು ಗುರುಗಳೇ ಜಾಬ್ ಯಾವ್ದು ಸೆಟ್ ಆಗ್ತಾ ಇಲ್ಲ ಇಂಟರ್ವ್ಯೂಗಳು ಯಾವ್ದು ಸೆಲೆಕ್ಟ್ ಆಗ್ತಾ ಇಲ್ಲ ಅದೇ ತುಂಬಾ ಅಡೆತಡೆಗಳಿದೆ ಗುರುಗಳ ಸಿಕ್ಸ್ ಮಂತ್ಸ್ ಆಗೋಯ್ತು ಯಾವ್ದು ಸೆಲೆಕ್ಟ್ ಜಾಬ್ ಬಂದಿಲ್ಲ ಗುರುಗಳೇ ಹತ್ತನೇ ಕಸ್ಪು ನಮ್ಮ ಕರಿಯರ್ ಬಗ್ಗೆ ಹೇಳುತ್ತೆ ಎರಡನೇ ಮನೆ ಸನ್ ಕಾಂಬಿನೇಷನ್ ಬಂದಿರೋದು ಬಟ್ ಹನ್ನೊಂದು ಜಾಬ್ ಸಿಗುತ್ತೆ ಟೆನ್ಷನ್ ಇಲ್ಲ ಅಂತ ಫಸ್ಟ್ ಲೆವೆಲಲ್ಲಿ ಹೇಳಿದೆ ಕರಿಯರಲ್ಲಿ ಎರಡನೇ ಮನೆ ಜನರಲಿ ಎರಡು ಮೂರು ಇಂಡಸ್ಟ್ರಿ ತೋರಿಸುತ್ತೆ ನೀವು ಎಮ್ ಬಿ ಎ ಮಾಡಿದರೆ ಒಂದು ಹೋಟ್ಲ್ ಇಂಡಸ್ಟ್ರಿ ಎರಡನೇದು ಬ್ಯಾಂಕಿಂಗು ಮೂರನೇದು ಈ ಜ್ಯುವೆಲರಿ ಶೋರೂಮ್ಸು ಈ ರೀತಿ ಈ ಮೂರಲ್ಲಿ ನೀವು ಫೌಂಡ್ ಫೈಂಡ್ ಔಟ್ ಮಾಡಿ ಖಂಡಿತ ಆ ಲೈನಲ್ಲಿ ನಿಮಗೆ ಈಸಿಯಾಗಿ ಸಿಗ್ತಕ್ಕಂಥ ಚಾನ್ಸಸ್ ಇದೆ ಯಾವಾಗ ಸಿಗುತ್ತೆ ಅಂತ ನಾವು ನೋಡಬೇಕಾದ್ರೆ ಶನಿ ನಮಗೆ ಹನ್ನೊಂದು ಮತ್ತು ಮೂರನೇ ಮನೆ ಸೇಲ್ಸ್ ಆ್ಯಂಡ್ ಮಾರ್ಕೆಟಿಂಗ್ ಕಾಂಬಿನೇಷನ್ ತೋರಿಸ್ತಾ ಇದೆ ಬುಕ್ತಿ ನೋಡೋಣ ಕೇತು ಭುಕ್ತಿಲಿ ಎರಡು ಐದು ಹನ್ನೊಂದು ತೋರಿಸ್ತಾ ಇದೆ ಶುಕ್ರನಲ್ಲಿ ನಿಮಗೆ ಅತಿ ಹೆಚ್ಚು ಕಾಂಬಿನೇಷನ್ ಬಂದಾಗ ಈ ಬುಧ ಮುಗಿದು ಎರಡನೇ ಮನೆ ಮುಗಿದು ನಿಮಗೆ ಎರಡನೇ ಮನೆ ಮತ್ತು ಕೇತು ಬರೋದರಿಂದ ಶಾರ್ಟ್ಲಿ ತ್ರೀ ಮಂತ್ಸ್ ಒಳಗಡೆ ಜಾಬಲ್ಲಿ ಇರ್ತೀರಾ ಮ್ಯಾಕ್ಸಿಮಮ್ ತ್ರೀ ಟು ಫೋರ್ ಮಂತ್ಸ್ ಜಾಬಲ್ಲಿ ಇರ್ತೀರಾ ಟೆನ್ಷನ್ ಇಲ್ಲ ನಾ ಹೇಳಿರೋ ಫೀಲ್ಡಲ್ಲಿ ಹೋದರೆ ಒಳ್ಳೆಯದಾಗುತ್ತೆ ಥ್ಯಾಂಕ್ ಯು ವೆರಿ ಮಚ್ ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು ವೀಕ್ಷಕರೇ ನೀವು ಕೂಡ ಕರೆ ಮಾಡಬಹುದಾಗಿದೆ ಮಾತನಾಡಬಹುದಾಗಿದೆ ನಿಮ್ಮ ಆಗು ಹೋಗುಗಳು ಏನಿದೆ ಹಾಗೆ ಮುಂದೆ ಫ್ಯೂಚರಲ್ಲಿ ಏನು ಮಾಡಬೇಕು ಅಂತ ಥರ ಇದರ ಬಗ್ಗೆ ಕೂಡ ನೀವು ಸಮಸ್ಯೆಗಳು ಏನೇ ಇದ್ದರೂ ಕೂಡ ಆ ಸಮಸ್ಯೆಗಳಿಗೆ ಒಂದು ಪರಿಹಾರ ಮಾರ್ಗವನ್ನು ಸೂಚಿಸ್ತಾರೆ ನೋಡಿ ವೈವಾಹಿಕ ಜೀವನ ಚೆನ್ನಾಗಿಲ್ಲ ಅಂದರೆ ಅದಕ್ಕೂ ಕೂಡ ನಮ್ಮ ಗ್ರಹಗಳು ಕಾರಣ ಆಗಿರುತ್ತೆ ಪ್ಲಾನೆಟ್ ಅಸ್ಟ್ರಾಲಜಿಯ ಬಗ್ಗೆ ತಿಳಿದುಕೊಳ್ಬೇಕಾಗತ್ತೆ ಹೀಗಾಗಿ ಪ್ಲಾನೆಟ್ ಅಸ್ಟ್ರಾಲಜಿ ಅನ್ನೋದು ನಮ್ಮ ಜ್ಯೋತಿಷ್ಯದಲ್ಲಿ ಹಾಗೆ ಬ್ರಹ್ಮಾಂಡದಲ್ಲಿ ತುಂಬ ಮುಖ್ಯವಾಗಿರುವಂಥದ್ದು ಈ ಬಗ್ಗೆ ಗುರುಗಳು ಏನು ಹೇಳ್ತಾರೆ ಕೇಳ್ತಾ ಹೋಗೋಣ ಗುರುಗಳೇ ಮದುವೆ ಅನ್ನೋದು ಭಾಳ ಪ್ರಮುಖವಾಗಿ ತೊಂಬತ್ತು ಪರ್ಸೆಂಟ್ ಜ್ಯೋತಿಷ್ಯ ನೋಡೋದೇ ಮದುವೆಗೆ ಹೌದು ಮದುವೆ ಯಾಕೆ ಈ ಥರ ಆಗಿದೆ ಅಂತಂದರೆ ಮೂಲ ಕಾರಣ ಆಲ್ರೆಡಿ ಹೇಳಿದ್ದೀನಿ ಜಾತಿ ಸಿಸ್ಟಮ್ ಮೊದಲು ಈ ಕಾಂಪೌಂಡ್ರಿಗೆ ಇವೆಲ್ಲ ಗೊತ್ತಾಗಲ್ಲ ಪೂಜೆ ಮಾಡಿಸಿದ್ದೀವಿ ಯಾಕಾಗಿಲ್ಲ ಓಡೋಗ್ತಾರೆ ಇನ್ನೊಂದು ಕಡೆ ಇನ್ನೊಂದು ಕಡೆ ಲಕ್ಷ ಖರ್ಚು ಮಾಡ್ತಾರೆ ಪೂಜೆ ಯಾಕಾಗಿಲ್ಲ ಮಗಳಿಗೆ ಫಸ್ಟ್ ಆಫ್ ಆಲ್ ನಿಮ್ಮ ಜನಾಂಗದಲ್ಲಿ ಜನನೇ ಇಲ್ಲ ರೀ ನೀವು ಯಾವ ಜನಾಂಗದಲ್ಲಿ ಇದ್ದೀರಲ್ಲ ಸಣ್ಣ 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 ಪಾಕೆಟ್ಸ್ ಥರ ಆ ಜನಾಂಗದಲ್ಲಿ ನಿಮಗೆ ಹುಡುಗನೇ ಹುಡುಗಿನೂ ಸಿಗ್ತಾ ಇಲ್ಲ ಫಸ್ಟ್ ಆಫ್ ಆಲ್ ಅಲ್ಲಿ ನಿಮ್ಮ ಮಗ ಜಾಸ್ತಿ ಓದಿರ್ಬೋದು ಅಥವಾ ನಿಮ್ಮ ಮಗಳು ಜಾಸ್ತಿ ಓದಿರ್ಬೋದು ಸೊ ನಿಮ್ಮ ಮಗಳು ಜಾಸ್ತಿ ಓದ್ರೆ ಇರೋರು ಸಿಗ್ತಾರೆ ಇರೋನು ಡಿಮ್ಯಾಂಡ್ ಜಾಸ್ತಿ ಇನ್ನು ಈ ಕಡೆ ಹುಡುಗ ಚೆನ್ನಾಗಿ ಜೋರಾಗಿತ್ತು ಅಂತಂದರೆ ಹುಡುಗಿರು ಕಮ್ಮಿ ಇರುತ್ತೆ ಓದಿರೋರು ಕಮ್ಮಿ ಇನ್ನಿಬ್ಬರು ಚೆನ್ನಾಗಿ ಓದಿದ್ದಾರೆ ಅಂದರೆ ನೀವು ಸಾಲಾವಳಿ ಬರೋಲ್ಲ ಅಲ್ಲೂ ಹೋಯ್ತು ನೋಡಿ ಮೂರು ಕಡೆ ಫ್ಲಾಪ್ ಆಯ್ತು ಗುರುಗಳೇ ಇಲ್ಲಿ ಆಗೋದು ಗ್ರಹಗಳು ಗುಣಗಳು ಮುಖ್ಯನಾ ಫಸ್ಟ್ ದೊಡ್ಡವ್ರಿಗೆ ಮತ್ತೆ ದಡ್ರಿಗೆ ದೊಡ್ಡವರು ಯಾವಾಗ ದಡ್ರೆ ಮನಸ್ಸು ಹೊಂದಾಣಿಕೆ ಮಾಡಲ್ಲ ಲಕ್ಷಾಂತ ರೂಪಾಯಿ ಇಟ್ಕೊಂಡಿದೀರಿ ನೀವೆಲ್ಲ ಮದುವೆ ಖರ್ಚು ಮಾಡಕ್ಕೆ ಲಕ್ಷಾಂತರ ರೂಪಾಯಿ ಇಟ್ಕೊಂಡಿದೀರಿ ನೀವು ಮದುವೆ ಖರ್ಚು ಮಾಡೋಕ್ಕೆ ಇಪ್ಪತ್ತೈದು ಸಾವಿರ ಖರ್ಚು ಮಾಡಿ ಸಾಕು ಇಪ್ಪತ್ತೈದು ಸಾವಿರ ಖರ್ಚು ಮಾಡಿ ಎಂಗೇಜ್ಮೆಂಟು ಮಾಡ್ಕೊಳ್ದಲೆ ಸ್ವಲ್ಪ ದಿವಸ ಮೂರರಿಂದ ಆರು ತಿಂಗಳು ಅವರಿಬ್ಬರು ಚೆನ್ನಾಗಿರ್ತಾರ ನೋಡಿ ಮಾತಾಡಿಕೊಂಡು ಅವರಿಬ್ಬರು ಸಿಕ್ಕೊಂಡು ಓಕೆ ನನಗೂ ಮ್ಯಾಚ್ ಆಗ್ತದೆ ಅವ್ರಿಗೂ ಮ್ಯಾಚ್ ಆಗ್ತದೆ ಆದರೆ ಜಾತಕ ನೋಡಲೇಬೇಡಿ ಮುಂದುವರಿಸಿ ಆಗಿದ್ದಾರೆ ಚೆನ್ನಾಗಿದ್ದಾರೆ ಮುಂದೆ ದಶಾಗ ಭುಕ್ತಿಗಳು ಚೆನ್ನಾಗಿರುತ್ತಾ ಅಂತ ನೋಡೋಕ್ಕೆ ಜ್ಯೋತಿಷತ್ರ ಬನ್ನಿ ಈ ಕಾಂಪೌಂಡ್ರ ಮಾಡುವಂಥ ಕಳ್ಳಾಟಗಳಿಗೆ ಬೀಳಬೇಡಿ ಕಾಂಪೌಂಡ್ರಷ್ಟು ಕಳ್ಳಾಟ ಇನ್ಯಾರೂ ಇಲ್ಲ ಅವನದೇ ಮದುವೆ ಆಗಿಲ್ಲ ಇನ್ನು ಫಸ್ಟೆ ಒಂದಷ್ಟು ಹೋಗ್ಬಿಟ್ಟು ಕಾಂಪೌಂಡ್ಗಳು ನೋಡಿ ಅವ್ನು ಮೂತಿ ನೋಡಿದ್ರೆ ಒಬ್ಬರು ಎಣ್ಣೆ ಕೊಡೋಲ್ಲ ಆ ದರಿದ್ರ ಸ್ಥಿತಿಯಲ್ಲಿ ಇರ್ತಕ್ಕಂಥ ಕಾಂಪೌಂಡ್ರ ಹತ್ರ ನೀವು ಹೋಗ್ತೀರಾ ಸಿಕ್ಕಾಪಟ್ಟೆ ಚೆನ್ನಾಗಿ ಹೇಳ್ತಾರೆ ಅಂತ ನೂರು ರೂಪಾಯಿ ಇನ್ನೂರು ರೂಪಾಯಿಗೆ ಕರ್ಕೊಂಡು ಕರ್ಕೊಂಡೋಗ್ತಿರಲ್ಲ ಇರ್ತಾರೆ ವಯಸ್ಸಾದವ್ರು ಕೆಲವರು ನೂರು ಫುಲ್ ತುಂಬಿಟ್ಟಿರ್ತಾರೆ ಜನ ಅಲ್ಲಿ ರೂಮಲ್ಲೆಲ್ಲ ಕುತ್ಕೊಂಡು ಒಬ್ರೊಬ್ಬರಿಗೆ ಹೇಳ್ತಾ ಹೋಗ್ತಾ ಇರ್ತಾರೆ ಅವ್ರ ಜೀವನ ಚರಿತ್ರೆ ಕೇಳಿ ಅವ್ರ ಅವ್ರ ಅವ್ರಿಯಲ್ಲಿದ್ದಾರೆ ಕೇಳಿ ನಾಯಿ ಉಗ್ದಂಗಿರ್ತಾ ಇರ್ತಾರೆ ಅವನತ್ರ ಈಗ ಇವ್ರಿಗೆ ಸಿಗುತ್ತೆ ಅಂದ್ರೆ ಸಿಗುತ್ತೆ ಅಂತ ಹೇಳ್ಬೇಕಷ್ಟೇ ಈ ಲೈನ್ ಇದೆ ಅಂತ ಹೇಳ್ಬೇಕಷ್ಟೇ ಮದುವೆ ಜೀವನ ಚೆನ್ನಾಗಿಲ್ಲ ಅಂದ್ರೆ ಚೆನ್ನಾಗಿಲ್ಲ ಅಷ್ಟೇ ಕುಕ್ಕೆ ಹೋದ್ರು ಅಷ್ಟೇ ತಲೆ ಮೇಲೆ ಕುಕ್ಕ ಹಾಕಿದ್ರು ಅಷ್ಟೇನೆ ಕಾಳಾಸ್ತಿಗೆ ಹೋದ್ರು ಅಷ್ಟೇನೆ ಸರ್ಪ ಸಂಸ್ಕಾರ ಮಾಡಿದ್ರು ಅಷ್ಟೇನೆ ಮಾತಾಡ್ತಕ್ಕಂಥ ವಿಧಿವಿಧಾನಗಳು ಈ ಕಾಂಪೌಂಡ್ರದ್ದು ಭಾಳ ಸರಿ ಇಲ್ಲ ನಮ್ಮ ಧರ್ಮನ ಹಾಳು ಮಾಡಿರೋರೆ ಮೊದಲು ಕಾಂಪೌಂಡ್ರುಗಳು ನೋಡಮ್ಮ ಬಹಳ ಚೆನ್ನಾಗಿದೆ ಶ್ರೇಷ್ಠವಾಗಿದೆ ಅವ್ರ ಮಾತಾಡೋ ಭಾಷೆ ನಾನು ಮಾತಾಡ್ತೀನಿ ಭಾಳ ಅದ್ಭುತವಾಗಿರ್ತಕ್ಕಂಥ ಜಾತಕ ಸ್ವಲ್ಪ ಗ್ರಹಚಾರಗಳು ಕೆಟ್ಟಿದ್ದೆ ಇಂಥ ಪೂಜೆ ಪುನಸ್ಕಾರಗಳು ಮಾಡಿದ್ದಾಗ ನಿಮಗೆ ಅನುಕೂಲವಾಗುತ್ತೆ ಇದೊಂದು ಏನು ರೀ ಇದೆಲ್ಲ ಕಾಪಾಟ ಡೈಲಾಗ್ ಇವೆಲ್ಲ ನಾಟಕದ ಡೈಲಾಗ್ ಇವೆಲ್ಲ ಸ್ಪಷ್ಟವಾಗಿ ಸುಂದರವಾಗಿ ನಾನು ನಿಮ್ಮ ಜೊತೆ ಇರ್ತಕ್ಕಂಥವನು ಅಂತ ಮಾಡಬೇಕು ಪರರಹಿತವನ್ನು ಕಾಪಾಡ್ತಕ್ಕಂಥವನು ಪುರೋಹಿತ ಪುರೋಹಿತದ ಅರ್ಥ ತಿಳ್ಕೊಳ್ಳಿ ರಕ್ತ ಇರೋರಾಗಬಾರ್ದು ಪಾಪ ಎಷ್ಟೋ ಪುರೋಹಿತರಿಗೆ ಹಳ್ಳಿ ಕಡೆ ದುಡ್ಡೇ ಇಲ್ಲ ಹೌದು ಬೇರೆ ಮಾಡೋಕ್ಕೆ ವ್ಯ ವ್ಯವಸಾಯನೂ ಗೊತ್ತಿಲ್ಲ ಹೆಂಗೆ ಮಾಡಬೇಕು ಅಂತ ಗೊತ್ತಿಲ್ಲ ಈ ಕಡೆ ಬೆಂಗಳೂರಿಗೆ ಬಂದು ಏನೇ ಕೆಲಸ ಮಾಡಬೇಕು ಅಂತ ಗೊತ್ತಿಲ್ಲ ತ್ರಿಶಂಕುಸ್ಥಿತಿಲಿ ಕೂತಿದ್ದಾರೆ ಕೆಲವು ಕಿತ್ತೋಗಿರೋ ಮಾತ್ರ ನಾನು ಹೇಳ್ತಾ ಇರೋದು ಒಂದು ಇಪ್ಪತ್ತು ಪರ್ಸೆಂಟ್ ಕಿತ್ತೋಗಿದ್ದಾವೆ ಕಾಂಪೌಂಡ್ಗಳು ಆಟ ಟೋಪೋ ಭಯಂಕರ ಅವ್ರಿಗೆ ಗೊತ್ತು ಸುಮ್ಮನೆ ಬಂದವರಿಗೆಲ್ಲ ಅದು ಇದು ಹೇಳೋದು ಜ್ಯೋತಿಷನೇ ಗೊತ್ತಿಲ್ಲ ಸರ್ಟಿಫಿಕೇಟ್ ಕೇಳ್ರಿ ಅವ್ರಿಗೆ ಎಲ್ಲಿ ಮಾಡಿದಿರೋದು ಅಂತ ಒಂದು ನಾಲ್ಕು ಪ್ರಶ್ನೆ ಕೇಳಿರಿ ಒಂದು ನಕ್ಷತ್ರ ಎಷ್ಟು ಡಿಗ್ರಿ ಅಂತ ಕೇಳಿ ಒಂದು ನಕ್ಷತ್ರ ಎಷ್ಟು ಡಿಗ್ರಿ ನಿಮಗೆ ಹೇಳ್ಕೊಡ್ತೀನಿ ಒಂದು ನಕ್ಷತ್ರ ಹದಿಮೂರು ಡಿಗ್ರಿ ಇಪ್ಪತ್ತು ನಿಮಿಷ ಒಂದು ನಕ್ಷತ್ರ ಬಂದ್ಬಿಟ್ಟು ಆಕಾಶದಲ್ಲಿ ಹದಿಮೂರು ಡಿಗ್ರಿ ಇಪ್ಪತ್ತು ನಿಮಿಷ ಅದರಲ್ಲಿ ಒಂದು ಪಾದ ಎಷ್ಟು ಡಿಗ್ರಿ ಅಂತ ಕೇಳಿ ಮೂರು ಡಿಗ್ರಿ ಇಪ್ಪತ್ತು ನಿಮಿಷ ಒಂದು ಪಾದ ಹೇಗೆ ಡಿವೈಡ್ ಆಗಿದೆ ಅಂತ ಕೇಳಿ ಬ್ರಹ್ಮಾಂಡ ತ್ರೀ ಸಿಕ್ಸ್ಟಿ ಡಿಗ್ರಿ ಡಿವೈಡ್ ಬೈ ಟ್ವೆಂಟಿ ಸೆವೆನ್ ಅಂದರೆ ಹೇಗೆ ಎರಡು ಕಾಲು ನಕ್ಷತ್ರ ಬರುತ್ತೆ ಅಂತ ಕೇಳಿ ಕ್ಯಾಲ್ಕುಲೇಷನ್ ಅಷ್ಟು ಗೊತ್ತಿದ್ದರೆ ಹಿಜ್ ಗಾಟ್ ಸಮ್ ಗುಡ್ ನಾಲೆಜ್ ಮಾಡ್ಬೋದು ಈಗ ಮದುವೆ ವಿಚಾರಕ್ಕೆ ಬಂದಾಗ ನೀನು ಹೇಳ್ದಂಗೆ ಫಸ್ಟು ಹುಡುಗ ಹುಡುಗಿನ ಬಿಡೋದು ಬಿಟ್ಬಿಟ್ಟು ಈ ತಂದೆ ತಾಯಿಗಳು ಪ್ರತಿಷ್ಠೆಗೆ ಏನು ಮಾಡ್ತಾರೆ ಮನೆತನ ನೋಡ್ಬಿಡ್ತಾರೆ ಮನಸ್ಸುತನವನ್ನು ನೋಡಿದಲೆ ಮನೆತನವನ್ನು ನೋಡಿದ್ರೆ ಹಗೆತನವೇ ಬರೋದು ಅಲ್ಲ ಗುರುಗಳೇ ಈಗ ನನ್ನ ಒಂದು ಪ್ರಶ್ನೆ ನೋಡಿ ಅರೇಂಜ್ ಮ್ಯಾರೇಜ್ ಅಂತಂದ್ರೆ ಇಷ್ಟು ಗುಣಗಳು ಕೂಡಬೇಕು ಇಷ್ಟು ಗುಣಗಳು ಕೂಡಿ ತಕ್ಷಣ ಓ ಹುಡುಕ ಹುಡುಕಿ ಫ್ಯೂಚರ್ ಅಲ್ಲಿ ಚೆನ್ನಾಗಿ ಅಂತ ಮದುವೆ ಆ ಮಾಡಿಬಿಡುತ್ತಾರೆ ಆದರೆ ಕೆಲವೊಂದು ಟೈಮಲ್ಲಿ ಅದೇ ಡಿವೋರ್ಸ್ ಗಳು ಆಗ್ತಾ ಇರುತ್ತೆ ಆದರೆ ಪ್ರೀತಿ ಏನು ನೋಡ್ದೇನೆ ಮಾಡಿರ್ತಾರೆ ಆದರೆ ಅವರು ಸಕ್ಸೆಸ್ಫುಲ್ ಆಗಿ ಜೀವನ ನಡೆಸ್ತಾ ಇರ್ತಾರೆ ಇದಕ್ಕೆ ಒಂದು ಕೆಲಸ ಮಾಡಬೇಕು ನಮ್ಮ ಫ್ಯಾಮಿಲಿ ಕೋರ್ಟ್ ಅಂತ ಇದೆ ಓಕೆ ಆ ಫ್ಯಾಮಿಲಿ কোর্ಟ್ ಅಲ್ಲಿ ಪಂಚಾಂಗಾ ಇಟ್ಕೋಬೇಕು ಫ್ಯಾಮಿಲಿ কোর্ಟ್ ಅಲ್ಲಿ ಎಲ್ಲೇ ಎಲ್ಲೇ কোর্ಟ್ ಅದೇ ಡೈವರ್ಸ್ ಹೋಗ್ತಾರಲ್ಲ ಅಲ್ಲಿ ಪಂಚಾಂಗ ಇಟ್ಕೋಬೇಕು ಓಕೆ ಇಬ್ರು ಡಿವರ್ಸ್ ಬಂದಿರ್ತಾರೆ ನಿಂದೇನು ನಿನ್ನ ನಕ್ಷತ್ರ ಇದು ನಿನ್ನ ಆ ನಕ್ಷತ್ರ ಎಷ್ಟು ಮನಿ ಇದೆ ಓ ಮೂವತ್ತೆರಡು ಮನಿ ಇದೆ ಆದ್ರೆ ಡೈವರ್ಸ್ ಯಾಕೆ ಬಂದಿರ ನೀವು ಮೂವತ್ತೆರಡು ಚೆನ್ನಾಗಿದೆಯಲ್ಲ ಚೆನ್ನಾಗಿದೆಯಲ್ಲ ಆ ಪಂಚಾಂಗದಲ್ಲಿ ಇರ್ತಕ್ಕಂಥ ಗಣಕೂಟಗಳನ್ನ ಸುಟ್ಟು ಬೂದಿ ಮಾಡಿ ಅಂತ ಕೋರ್ಟ್ ಒಂದ್ ದಿವಸ ಹೇಳಿ ಹೇಳುತ್ತೆ ಅವ್ರ ತರ ಪಂಚಾಂಗ ಇದ್ರೆ ಅದು ಸುಳ್ಳು ಅಪ್ಪಟ ಸುಳ್ಳು ಶುದ್ಧವಾಗಿರ್ತಕ್ಕಂಥ ಸುಳ್ಳು ಅಂದ್ರೆ ಅದೇ ಪಂಚಾಂಗದಲ್ಲಿ ಪಂಚಾಂಗ ತೆಗೆದ್ರೆ ಪಾಯಿಂಟ್ಸ್ ಬರುತ್ತೆ ಇಲ್ಲೊಂದು ನಕ್ಷತ್ರ ಬರುತ್ತೆ ಕೋಷ್ಟಕ ಅಂತ ಕರೀತಾರೆ ಒಂದು ಟೇಬಲ್ ಅಂತ ಕರೀತಾರೆ ನಿಮ್ಮ ನಕ್ಷತ್ರ ಯಾವ್ದಮ್ಮ ಅದು ಮೇಲೆ ವಧುವಿನ ನಕ್ಷತ್ರ ಅನ್ನ ನೋಡ್ತಾರೆ ವರನ ನಕ್ಷತ್ರ ನೋಡ್ತಾರೆ ಅದನ್ನ ಆ ಪಾಯಿಂಟ್ಸ್ ತಿಳ್ಕೊಳ್ಳಕ್ಕೆ ಕಾಂಪೌಂಡರ್ತಾ ಓಡಕ್ತಾರೆ ಆ ಕಾಂಪೌಂಡರ್ ಇವಾಗ ಏನ್ ಮಾಡ್ಬಿಟ್ಟಿದ್ದಾರೆ ಜಾಸ್ತಿ ಪಾಯಿಂಟ್ಸ್ ಬಂದ್ರೆ ಅದನ್ನ ಸೈರ್ಗ ಇಟ್ಬಿಟ್ಟಿದ್ದಾರೆ ಅಲ್ಲಿ ಪಾಯಿಂಟ್ಸ್ ಬಂದರೆ ಏನಾದ್ರು ಚೆನ್ನಾಗಿದೆ ಅಂತ ಹೇಳಿದ್ರೆ ನಂಬುಡಕ್ಕೆ ಬರುತ್ತೆ ಅಂತ ಎಲ್ಲ ಹುಷಾರಾಗ್ಬಿಟ್ಟಿದ್ದಾರೆ ಕಾಂಪೌಂಡರ್ಗಳು ಯಾರು ಯಾವುದು ಚೆನ್ನಾಗಿಲ್ಲ ಅಂತ ಹೇಳಕ್ ಶುರು ಮಾಡಿಬಿಟ್ಟಿದ್ದಾರೆ ಪೂಜೆನೂ ಹುಷಾರಾಗಿ ಮಾಡಿಸ್ತಾ ಇದ್ದಾರೆ ಇವಾಗ ಕೆಲವು ಕಾಂಪೌಂಡರ್ಗಳು ಯಾಕಂದ್ರೆ ಸ್ಟಾರ್ಟಿಂಗಲ್ಲಿ ಪೂಜೆ ಮಾಡಿಸಿ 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 ರಿವರ್ಸ್ ಬರುತ್ತಲ್ಲ ತಲ್ಕಿಟ್ಟು ಬಂದ್ಬಿಡ್ತಾನೆ ಇಪ್ಪತ್ತು ಸಾವಿರ ಕೊಡ್ತಿದ್ದೀನಿ ಮೂವತ್ತು ಸಾವಿರ ಕೊಟ್ಟಿದ್ದೀನಿ ಏನಾಯ ನೀನು ಆಟಾಡ್ತೀಯಾ ದೇವ್ರ ಹೆಸರಲ್ಲಿ ಇದು ಮಾಡ್ತೀಯಾ ಸುಳ್ಳು ಹೇಳ್ತೀಯಾ ನೀನು ಆಗ್ಬಿಡುತ್ತೆ ಹೋಗು ಅಂತ ಹೇಳಿದೆ ಈ ಪೂಜೆ ಮಾಡ್ಸಾಗುತ್ತೋಂತೆ ಒಂದು ಪೂಜೆ ಮಾಡಿಸಾದ್ಮೇಲೆ ಸರಿಗು ಬಂದಿಲ್ಲ ಅಂತ ಇನ್ನೊಂದು ಪೂಜೆ ಎಷ್ಟೋ ಕಾಂಪೌಂಡರ್ಗಳು ಇದೇ ಮಾಡೋದು ಅದು ಸರಿಯಾಗಿ ಪೂಜೆ ಆಗಿಲ್ಲ ನೀವು ಶ್ರದ್ಧೆ ಇರಲಿಲ್ಲ ನೀವು ಕಾನ್ಸಂಟ್ರೇಷನ್ ಮಾಡಿಲ್ಲ ದೇವರು ಬಂದಾಗ ನೀವೆಲ್ಲ ಆ ಕಡೆ ಸೈಡಲ್ಲಿ ನೋಡ್ತಾ ಇದ್ರಿ ಮೊಬೈಲ್ ನೋಡ್ತಾ ಇದ್ದೀರಿ ದೇವ್ರು ನಿಮ್ಮ ಮುಂದೆ ಕೂತಿದ್ದ ಕಾಣಿಸ್ತಿಲ್ವೋ ನಿಮಗೆ ಹಿಂಗೆ ಮಾತಾಡೋದು ದೇವರು ನಿಮ್ಮ ಮುಂದೆ ಕೂತಿದ್ದ ಕಾಣಿಸ್ತಿಲ್ವ ಅಂತ ಕೇಳ್ತಾರೆ ಇವ್ರು ಕಾಣಿಸಿದವ್ರು ರೆಕಮೆಂಡ್ ಮಾಡಿಲ್ಲ ಇವರು ಇವ್ರಿಗೆ ಕಾಣಿಸಿರುತ್ತಲ್ಲ ರೆಕಮೆಂಡ್ ಮಾಡಿಲ್ಲ ದೇವರ ಹೆಸರಲ್ಲಿ ದೊಮ್ರಾಟ ಜ್ಯೋತಿಷದ ಮುಖ ಅಂತ ನಡೀತಾ ಇದೆ ಇವತ್ತು ಶಾಸ್ತ್ರದಲ್ಲಿ ಆಗತ್ತೆ ಆಗಲ್ಲ ಅಷ್ಟೇ ಮದುವೆ ಜೀವನ ಚೆನ್ನಾಗಿರಲ್ಲ ಸ್ವಲ್ಪ ಯೋಚನೆ ಮಾಡಿ ಕರಿಯರ್ ಚೆನ್ನಾಗಿರುತ್ತೆ ಸೊ ಅಲ್ಲಿ ಕರಿಯರ್ಗೆ ಹೋಗಿ ಸೊ ಭಾಳ ಇಂಪಾರ್ಟೆಂಟು ಕರಿಯರ್ ನೋಡ್ಕೊಳ್ಳಿ ಕರಿಯರ್ ಚೆನ್ನಾಗಿದ್ದರೆ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳಿ ದಯವಿಟ್ಟು ಮನೇಲಿರ್ತಕ್ಕಂಥ ಮಹಿಳೆಯರು ಮೊದಲು ಮದುವೆ ಜೀವನ ಚೆನ್ನಾಗಿಲ್ಲ ಅಂತಂದರೆ ಏನು ಹೇಳ್ತಾರೆ ಅನ್ನೋ ಉಸಾಬರಿ ನಿಮಗೆಲ್ಲ ಊರು ಹೊಸಾಬರಿ ಜಾಸ್ತಿ ನಿಮಗೆ ಪಕ್ಕದ ಮನೆಯವರು ಏನು ಅನ್ಕೋತಾರೆ ಎದುರುಗಡೆ ಮನೆ ಏನಂತಾರೆ ನೀವು ಕಾಯಿಲೆ ಹಾಕಿ ಬಿದ್ದಿದ್ರೆ ಅದೇ ಮಾತಾಡೋರು ಒಬ್ಬರು ಬಂದು ನಿಮ್ಮನ್ನು ನೋಡ್ಕೊಳ್ಳಲ್ಲ ಒಂದು ದೊಡ್ಡ ನೀರು ಕೊಡೋಲ್ಲ ನಿಮಗೆ ಈ ಮನೇಲಿರ್ತಕ್ಕಂಥ ಹೆಂಗಸರು ಫಸ್ಟು ಈ ಮಂತ್ರವನ್ನು ಪಠನೆ ಮಾಡಿ ಈ ಮಂತ್ರವನ್ನು ಪಠನೆ ಮಾಡಿ ನಾನೇನಾದ್ರು ಬಿದ್ದರೆ ಹೇಳಿದವರು ಬಂದು ನಾನು ನೋಡ್ಕೊಳ್ಳಲ್ಲ ಅನ್ನೋ ಮಂತ್ರ ಪಠನೆ ಮಾಡಿ ಅವಾಗ ನಿಮಗೆ ಮೈಂಡ್ ಚೇಂಜ್ ಆಗುತ್ತೆ ಯಾವಾಗ ನೀವುಗಳು ನಾಲ್ಕು ಜನ ಏನಂತಾರೆ ಬಂಧು ಬಳಗ ಏನಂತಾರೆ ಏನು ರಾಜರ ವಂಶ ಅವ್ರದ್ದು ರಾಜರ ವಂಶ ಅವರು ಕದಂಬ ವಂಶ ನಿಮ್ಮದು ಚಾಲುಕ್ಯ ವಂಶ ನೀವಿಬ್ಬರೂ ಸೇರಿಕೊಂಡು ಇನ್ನೊಂದು ಯಾವುದೋ ಚೋಳ ವಂಶಕ್ಕೆ ಮದುವೆ ಮಾಡ್ಕೊಳ್ಳೋ ಥರ ಯೋಚನೆ ಮಾಡೋದು ಅವರು ಏನಂತಾರೆ ಇವರು ಏನಂತಾರೆ ಬಾಳಬೇಕಾಗಿರ್ತಕ್ಕಂಥದ್ದು ನಿಮ್ಮ ಮಗಳು ಮತ್ತು ಯಾರು ಬರ್ತಾನ ಅವನು ಅಳಿಯ ಮುಂದೆ ಫ್ಯೂಚರ್ ಅಳಿಯ ಅವರಿಬ್ಬರು ಮನಸ್ಥಿತಿ ಸರಿ ಇದ್ದರೆ ಎಲ್ಲರೂ ಚೆನ್ನಾಗಿರ್ತಾರೆ ಅವರಿಬ್ಬರು ಹಾಳಾಗೋಗ್ಬಿಟ್ರೆ ಹಣವೂ ಹಾಳು ಮನಸ್ಸು ಹಾಳು ಎಲ್ಲನೂ ಹಾಳು ಜ್ಯೋತಿಷ್ಯ ಗ್ಯಾರಂಟಿ ಕೊಡಲ್ಲ ಮಾರ್ಕೆಟಲ್ಲಿ ಬರ್ತಕ್ಕಂಥ ಜ್ಯೋತಿಷ್ಯದ ಸಿಸ್ಟಮ್ ನಿಮಗೆ ಗ್ಯಾರಂಟಿ ಕೊಟ್ಟಿದ್ದರೆ ಇವತ್ತು ಫ್ಯಾಮಿಲಿ ಕೋರ್ಟಲ್ಲಿ ಯಾರೂ ಹೋಗ್ತಾ ಇರಲಿಲ್ಲ ಎಸ್ಪೆಷಲಿ ಹಿಂದೂ ಧರ್ಮದಲ್ಲಿರ್ತಕ್ಕಂಥವ್ರು ಜ್ಯೋತಿಷ್ಯ ನೋಡಿಕೊಂಡು ಮದುವೆ ಆಗಿರೋರು ಎಲ್ಲ ಗಣಗಳು ಸರಿಗೆ ಬರುತ್ತೆ ಅಂತ ಹೇಳೋರು ಪೂಜೆ ಮಾಡಿಸಿರೋರು ಮತ್ತು ದೊಡ್ಡ ದೊಡ್ಡ ಪೂಜೆ ಮಾಡ್ಸಿರೋರು ಊರಲ್ಲಿ ಅವ್ರಿಗೆ ಅವ್ರ ಫೇಮಸ್ ಇವ್ರ ಫೇಮಸ್ ಅಂತ ಓಡೋಗಿರೋರು ಹಾಗೇ ಡ್ರೆಸ್ ಹಾಕ್ಕೊಂಡಿರೋರತ್ರ ಹೋಗಿ ಲಕ್ಷಾಂತರ ರೂಪಾಯಿ ಕೊಟ್ಟಿರೋರು ಇವರೆಲ್ಲರೂ ಕೂಡ ಅಷ್ಟೆಲ್ಲ ಮಾಡಿ ಜ್ಯೋತಿಷ್ಯ ಸುಳ್ಳು ಅಂತ ನಿಮ್ಮ ಬಾಯಲ್ಲಿ ಬರ್ತಕ್ಕಂಥದ್ದು ನವಗ್ರಹಗಳ ಶಾಪ ನಿಮ್ಮೇಲಿರುತ್ತೆ ನವಗ್ರಹಗಳ ಶಾಪ ನಿಮ್ಮ ಮೇಲಿರುತ್ತೆ ನೀವು ಜ್ಯೋತಿಷ್ಯನ ಬೈದ್ರೆ ಜ್ಯೋತಿಷ್ಯನ ಬೈಕೊಳ್ಳಿ ತೊಂದರೆ ಇಲ್ಲ ಅವು ಕರೆಕ್ಟಾಗೆ ಅವೆ ನೀವು ಕೊನೆಗೆ ಏನು ಮಾಡ್ತೀರಾ ಐ ಡೋಂಟ್ ಬಿಲೀವ್ ಅಸ್ಟ್ರಾಲಜಿ ಯು ವಿಲ್ ಹ್ಯಾವ್ ದಿ ಶಾಪ ಆಫ್ ನೈನ್ ಪ್ಲ್ಯಾನೆಟ್ಸ್ ಬರೆದಿಟ್ಕೊಳ್ಳಿ ಇವತ್ತು ಯಾವನಾರು ಒಳ್ಳೆಯವನ್ನ ನೀವು ಬೈದರೆ ಅದು ಒಳ್ಳೇದಾಗ್ತದೇನು ನಿಮಗೆ ಒಳ್ಳೇದಾಗ್ತದಾ ಒಳ್ಳೆಯದಾಗುತ್ತಾ ಯೋಚನೆ ಮಾಡಿ ಯಾರನಾರು ಬೈರಿ ನೀವು ಒಳ್ಳೆಯವನ್ನೇ ಒಳ್ಳೆ ಆಫೀಸರು ಸ್ಟ್ರಿಕ್ಟ್ ಆಫೀಸರ್ನ ಬೈರಿ ಮೇಲು ಬಿರೋನು ನೋಡ್ತಾ ಇರ್ತಾನೆ ಅವನು ಒಳ್ಳೆಯವನು ಇವನು ಯಾಕೆ ಅವನು ಬೈತಾ ಇದನ್ನು ಸುಮ್ಮ ಸುಮ್ಮನೆ ಕರೆಕ್ಟಾಗಿ ನ್ಯಾಯವಾಗಿದ್ದಾನೆ ಗ್ರಹಗಳು ನ್ಯಾಯವಾಗೇ ಇದ್ದಾವೆ ನಿಮ್ಮ ಕರ್ಮಾನುಸಾರ ಕೊಡೋಕ್ಕೆ ಅವರು ಏಜೆಂಟ್ ಆಗಿದ್ದಾರೆ ದೇವರ ಪುಸ್ತಕದಲ್ಲಿ ನಿಮ್ಮ ನಿಮ್ಮ ಕರ್ಮಾನುಸಾರ ಜ್ಯೋತಿಷ್ಯದ ಮುಖಾಂತರ ಗ್ರಹಗಳ ಮುಖಾಂತರ ನೋವುಗಳನ್ನು ಕೊಡ್ತಕ್ಕಂಥದ್ದು ಸುಖಗಳನ್ನು ಕೊಡ್ತಕ್ಕಂಥ ಒಂದು ಲೇಖನ ಲಿಪಿ ಬರೆದಿರುತ್ತೆ ಅದನ್ನು ಪೂಜೆ ಮುಖಾಂತರ ಬದಲಾಯಿಸಬೇಕು ಅನ್ನೋದು ಎಲ್ಲೂ ಇಲ್ಲ ಬರದಿಲ್ಲ ಶಾಸನ ಬರೋದಿಲ್ಲ ದಯಮಾಡಿ ಇದನ್ನು ತಲಲ್ಲಿಟ್ಕೊಳ್ಳಿ ಇಟ್ ಈಸ್ ನಾಟ್ ದೇರ್ ಸೊ ಅನುಭವಿಸಲೇಬೇಕು ಮನಸ್ಸೊಂದಾದರೂ ಕೂಡ ಅವ್ನು ಆ ಕಡೆ ಇರೋನು ತಲೆ ಕೆಟ್ಟಿದ್ರೆ ಇವ್ರಿಗೆ ನೋವಾಗುತ್ತೆ ಆಗುತ್ತೆ ಎಲ್ಲರನ್ನೂ ಬಿಟ್ಬಿಡಿ ನಾನು ಯಾರನ್ನೋ ಲವ್ ಮಾಡಿದೆ ಮಾತಾಡಿದ್ವಿ ಚೆನ್ನಾಗಿ ಸಲಿಗೆಯಿಂದ ಇದ್ವಿ ಲವ್ ಡೆವಲಪ್ ಆಗೋಯ್ತು ಸಡನ್ನಾಗಿ ಸ್ವಲ್ಪ ಆಗಿದ ತಕ್ಷಣ ಯಾಕೋ ನನಗೆ ಸ್ವಲ್ಪ ಮನಸ್ಸು ಸರಿಯಿಲ್ಲ ನಾನು ಮದುವೆಗೆ ಹೋಗೋಲ್ಲ ಮತ್ತು ನನಗೆ ತುಂಬ ಇದಿದೆ ಟಾರ್ಗೆಟ್ ಇದೆ ಮತ್ತು ಮಧ್ಯದಲ್ಲಿ ಆಟಾಡಿದ್ದೇನು ಮಧ್ಯದಲ್ಲಿ ಏನು ಆಟಾಡಿದ್ದು ಆ ಒಂದು ಏನಂತಾರೆ ಆ ಒಂದು ಕ್ರಿಯೇಷನ್ ಮಾಡಿದ್ದೇನು ತುಂಬ ಈ ಲವ್ ಕೇಸ್ಗಳಿದೇ ಕತೆ ನಾನು ನೋಡಿದ್ದೀನಿ ಅದು ಕೇಸ್ಗಳು ಫಿಫ್ತ್ ಹೌಸ್ ಅವ್ರಿಗೆಲ್ಲ ಫಿಫ್ತ್ ಹೌಸ್ ಇರುತ್ತೆ ಅದು ನಾ ಗರ್ ನಾ ಘಾಟ್ ಅಂತ ಕರಿತೀವಿ ಫಿಫ್ತ್ ಹೌಸ್ನ ಐದನೇ ಮನೆ ಯಾರ್ಯಾರಿಗೆ ದಶಾದಲ್ಲಿ ಬಂದಿರುತ್ತೆ ನಾ ಗರ್ ನಾ ಘಾಟ್ ಅಂದರೆ ಸಾಯಂಗೂ ಇಲ್ಲ ಮದುವೆ ನೆಮ್ಮದಿಯಾಗಿ ಮಲ್ಕೊಳ್ಳೋಂಗೂ ಇಲ್ಲ ತ್ರಿಶಂಕು ಸ್ಥಿತಿಲಿರ್ತಾರೆ ಐದನೇ ಮನೆ ಬಂದಾಗ ಅಂಥವ್ರು ಮದುವೆನೇ ಆಗಬಾರ್ದು ಐದನೇ ಮನೆ ದಶಾ ಪೂರ್ತಿ ಒಂದು ಹತ್ತು ವರ್ಷ ಓ ಹೋದರೆ ಮದುವೆನೇ ಆಗಬಾರ್ದು ಸಾಧನೆ ಮಾಡೋಕ್ಕಾಗಲ್ಲ ಅವಾಗ ಅವ್ರ ಜೀವನ ತುಂಬ ಚೆನ್ನಾಗಿರುತ್ತೆ ಸಾಧನೆ ಮಾಡೋಕ್ಕಾಗಲ್ಲ ಸೊ ಐದನೇ ಮನೆ ಅದಕ್ಕೆ ಜಾತಕ ದಶಾ ಭುಕ್ತಿಗಳು ನೋಡ್ಕೋಬೇಕು ಅಂದರೆ ನನ್ನ ಒಂದೇ ಒಂದು ರೂಟ್ ಇದೆ ಕಲಿಕೆ ಕೇವಲ ಹದಿನೈದು ದಿವಸದಲ್ಲಿ ಕಲೀರಿ ಅರವತ್ತು ಜನಕ್ಕೂ ಅರವತ್ತೈದು ಸಾವಿರ ಜನ ಕಲ್ತಿದ್ದಾರೆ ಆ್ಯಡ್ ಆಗ್ತಾನೇ ಇದ್ದಾರೆ ಸಿಕ್ಕಾಪಟ್ಟೆ ಎಲ್ಲ ಕಡೆಯೂ ಇವಾಗ ಕ್ಲಾಸಸ್ಸು ಶುರು ಆಗಿಬಿಟ್ಟಿದೆ ದರಿದ್ರವಾಗಿ ಹೇಳ್ಕೊಡ್ತಾರೆ ಹೋಗ್ರಿ ಎಕ್ಸ್ಪೀರಿಯೆನ್ಸ್ ಮಾಡಿ ಬನ್ನಿ ನಮ್ಮ ಹತ್ರ ಬಂದರೆ ನಮ್ಮದೇ ನಿಮಗೆ ಫೈನಲ್ ಆಗುತ್ತೆ ಏನೂ ಹೇಳ್ಕೊಡೋವಂಥ ಚಿಂತೆನೇ ಇರಲ್ಲ ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ ನಾನು ಅವರ ಒಂದು ಕಲಿಕೆ ಬಗ್ಗೆ ಹೇಳ್ತಾ ಇಲ್ಲ ಅಲ್ಲಿಂದ ಬಂದಿರೋರೇ ಹೇಳ್ತಾರೆ ಸರ್ ಎಲ್ಲಿಂದ ಸ್ಟಾರ್ಟ್ ಆಗಿ ಎಲ್ಲಿಂದ ನಿಲ್ಲಿಸ್ತಾರೆ ಏನೂ ಅರ್ಥ ಆಗೋಲ್ಲ ಕಮ್ಮಿ ದುಡ್ಡು ಅಂತ ಹೋದರೆ ಕಮ್ಮಿ ಜ್ಞಾನನೇ ಕಮ್ಮಿ ದುಡ್ಡು ಹೋದರೆ ಕಮ್ಮಿ ಜ್ಞಾನನೇ ಅದಕ್ಕೆ ದೊಡ್ಡ ದೊಡ್ಡ ಸ್ಕೂಲ್ಗೆ ಕೊಡೋಕ್ಕಾಗಲ್ಲ ಈಗ ಒಳ್ಳೆ ರ್ಯಾಂಕ್ ತೆಗೆದ್ರೆ ನಿಮಗೆ ಆರ್ ವಿ ಇಂಜಿನಿಯರಿಂಗ್ ಕಾಲೇಜ್ ಸಿಗುತ್ತೆ ಬಿ ಎಮ್ ಎಸ್ ಸಿಗುತ್ತೆ ರಾಮಯ್ಯ ಸಿಗುತ್ತೆ ಟಾಪ್ ಅಂತ ತಗೊಳ್ಳೋಣ ಇಂಜಿನಿಯರಿಂಗಲ್ಲಿ ಕಮ್ಮಿ ಮಾರ್ಕ್ಸ್ಗೆ ಬಂದಾಗ ಏನು ಕೊಡಬೇಕು ನಾವು ದುಡ್ಡು ಕೊಡಬೇಕು ಕಾಸು ಕೊಡಬೇಕು ಅಷ್ಟೇ ಸೊ ದೇರ್ ಈಸ್ ವ್ಯಾಲ್ಯೂ ದೇರ್ ಈಸ್ ವ್ಯಾಲ್ಯೂ ಈ ಚೀಪ್ ಕಾಲೇಜ್ಗಳೆಲ್ಲ ಯಾವುದು ಯಾವುದೋ ಅಲ್ಲಿ ಒಳಗಡೆ ಮೂಲೆಯಲ್ಲಿ ಯಾವುದೋ ಒಂದು ಹಳ್ಳಿಲಿರ್ತಕ್ಕಂಥದ್ದು ಹೈವೇಲಿ ಯಾವುದೋ ಒಂದು ಕಟ್ಟಿರ್ತಾರೆ ಅಲ್ಲಿ ಫ್ಯಾಕಲ್ಟಿಗಳೇ ಇರಲ್ಲ ಅಂಥದ್ದಕ್ಕೆ ಹೋಗಬೇಕಾಗತ್ತೆ ಹಂಗೆ ಜ್ಯೋತಿಷ್ಯ ಕ್ಲಾಸಸ್ಸು ಅಷ್ಟೇ ವಿ ಆರ್ ಮಾಸ್ಟರ್ಸ್ ಇನ್ ಅಸ್ಟ್ರಾಲಜಿ ವಿ ಆರ್ ಮಾಸ್ಟರ್ಸ್ ಇನ್ ಅಸ್ಟ್ರಾಲಜಿ ಡಾಕ್ಟ್ರೇಟ್ ಕೊಡ್ತೀವಿ ಹಾಗೆ ಪ್ರತಿಯೊಬ್ಬರಿಗೂ ಕೂಡ ಜ್ಯೋತಿಷ್ಯದ ವಿಚಾರಗಳನ್ನ ತಿಳಿಸ್ತೀವಿ ಇದರಿಂದ ನಿಮಗೆ ಸಂಪಾದನೆನೂ ಕೂಡ ಮಾರ್ಗದರ್ಶನ ಮಾಡಿಕೊಡ್ತೀವಿ ಅನೇಕ ಮಹಿಳೆಯರು ಕಲಿತು ಅವರ ಜೀವನ ನೋಡ್ಕೊಳ್ಳೋದಿಲ್ಲ ಅವರ ಸಂಸಾರನೂ ಕೂಡ ಒಂದು ಐದು ಸಾವಿರ ಹತ್ತು ಸಾವಿರ ಸಂಪಾದನೆ ಮಾಡುವಷ್ಟು ಶಕ್ತಿನೂ ನಾವು ಕೊಟ್ಟಿದ್ದೀವಿ ಅನೇಕ ಮಹಿಳೆಯರು ದುಡಿತಾ ಇದ್ದಾರೆ ಇವತ್ತು ನಮ್ಮ ನಕ್ಷತ್ರಾಣಿ ಮಾಡಿ ಬೇರೆ ಕಡೆ ಬರೀ ಪೂಜೆ ಗೀಜೆ ಮಾಡಿಕೊಂಡು ದುಡ್ಡು ಹಾಳು ಮಾಡ್ಕೊಳ್ತಕ್ಕಂಥ ಅಲ್ಲ ನಮ್ಮದು ಇಲ್ಲಿಗೆ ಬಂದ ಮೇಲೆ ಯಾರೋ ಕಾಲ್ ಮಾಡಿದ್ರು ಯಾವಾಗ ಸಿಗುತ್ತೆ ಅನ್ನೋಂಥ ಮುಟ್ಟಾಳ್ತನ ಮಾಡ್ಕೋಬೇಡಿ ಕಲಿಬೇಕು ಅನ್ನೋ ಒಂದು ಸಂಕಲ್ಪ ಮಾಡ್ಕೊಳ್ಳಿ ಇದೇ ನಮ್ಮ ಮುಂದಿನ ತಿಂಗಳು ಇಪ್ಪತ್ತ್ಮೂರನೇ ತಾರೀಕು ಕೇವಲ ಎಂಟುನೂರ ತೊಂಬತ್ತೊಂಬತ್ತು ಇನ್ನೊಂದ್ಸತಿ ಎರಡು ಕಿವಿಲ್ ಕೇಳಿ ಎರಡು ಕಿವಿಲ್ ಕೇಳ್ಕೊಳ್ಳಿ ಏಯ್ಟ್ ನೈಂಟಿ ನೈನ್ ಓನ್ಲಿ ನಾಲ್ಕು ಜನ ಹೋದರೆ ಮಸಾಲೆ ದೋಸೆಗೆ ಸಾಲಲ್ಲ ನಾಲ್ಕು ಜನ ಹೋದರೆ ಮಸಾಲೆ ದೋಸೆಗೆ ಸಾಲಲ್ಲ ಅದು ತಿಂದರೆ ಬೆಳಿಗ್ಗೆ ಎಲ್ಲೋಯ್ತು ಅಂತ ನಿಮಗೆ ಗೊತ್ತಿರಲ್ಲ ಮಸಾಲೆ ದೋಸೆ ಅಂಥ ಪರಿಸ್ಥಿತಿಯಲ್ಲಿ ಏಯ್ಟ್ ನೈಂಟಿ ನೈನ್ ನಿಮಗೆ ಜೀವನ ಪರ್ಯಂತ ಒಂದು ಒಳ್ಳೆಯ ವಿದ್ಯೆ ರೇಖಿ ಒನ್ ರೇಖಿ ಟು ಹನ್ನೆರಡು ಸಾವಿರ ರೂಪಾಯಿ ಅದು ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿ ಇದ್ದೀನಿ ಹನ್ನೆರಡು ಸಾವಿರ ಜನಕ್ಕೆಲ್ಲ ಒಂದು ಉಚಿತವಾಗಿ ಹೋಗಲಿ ಹನ್ನೆರಡು ಸಾವಿರ ಬಿಟ್ಟವರು ಕೆಟ್ಟವರು ಅಷ್ಟೇ ಒಳ್ಳೇದಾಗಲಿ ವೀಕ್ಷಕರೇ ನೀವು ಕೂಡ ಆನ್ಲೈನ್ ಕ್ಲಾಸಸ್ಗೆ ಜಾಯ್ನ್ ಆಗಿ ಅಂತ ಹೇಳ್ತಾ ಇದ್ದೀವಿ ಈಗ ಗುರುಜಿಯವರ ನೇತೃತ್ವದಲ್ಲಿ ಜ್ಯೋತಿಷ್ಯ ಕಲಿತಂತಹ ವಿದ್ಯಾರ್ಥಿಗಳು ಅಭಿಪ್ರಾಯವನ್ನು ಹೇಳಿದ್ದಾರೆ ಕೇಳ್ಕೊಂಡು ಬರೋಣ ಸೌರದಲ್ಲಿ ಅತಿ ವೇಗವಾಗಿ ಚಲಿಸುವ ಹಾಗೂ ಭೂತಾಕಾರ ಹೊಂದಿರುವ ದೇವನ ದೇವತೆಗಳೇ ಶಿರವಾಗಿ ನಮಸ್ಕರಿಸುವ ಹರಿ ಕೊಲಲ್ ಹರ ಕೈವ ಹರ ಕೊಲಲ್ ಹರಿಕಾಯ್ವ ಹರಿಹರ ಕೊಲಲ್ ಬರಲ್ ಗುರು ಕೈವ ಅಂತ ಗುರುಗಳಿಗೆ ಮೊಟ್ಟ ಮೊದಲಾಗಿ ನಮಸ್ಕರಿಸ್ತಾ ಅಹ್ ಎಷ್ಟೋ ಜನ ಹೇಳ್ತಾ ಇದ್ದರು ನಕ್ಷತ್ರ ಅಡಿ ಎಲ್ಲ ಸುಳ್ಳು ಪಾತ್ರ ಭವಿಷ್ಯ ಎಲ್ಲ ಆಗಲ್ಲ ಅಂತ ಹೇಳಿ ನನ್ನ ಪ್ರಕಾರ ನಾನು ನಾನೇ ಹೇಳದಿದ್ರೆ ನಾನು ಯಾವ ನಕ್ಷತ್ರ ಅಡಿ ಕಲ್ತೆ ಅಲ್ಲಿಂದ ಆಲ್ಮೋಸ್ಟ್ ಟೆನ್ ಲೆವೆನ್ ಪೀಪಲ್ಸ್ಗೆ ನಾನು ಆಡ್ರಿ ಪ್ರೊಟಿಕ್ಷನ್ ಕೊಟ್ಟಿದ್ದೀನಿ ಇದು ಗುರುವಿನ ಆಶೀರ್ವಾದ ಅಂತಾನೆ ಹೇಳ್ಬೋದು ನಾನು ಶಾಸ್ತ್ರ ಎಷ್ಟೋ ಜನ ಸುಳ್ಳು ಅಂತ ಹೇಳ್ತಿದ್ದಾರೆ ಇಲ್ಲೇ ಫಾರ್ ಎಕ್ಸಾಂಪಲ್ ನಮ್ಮ ನಮ್ಮ ಅಲ್ಲೇ ನಾನು ಎಷ್ಟೋ ಜನಕ್ಕೆ ಇದನ್ನು ಪ್ರೊಡಿಕ್ಷನ್ ಸಹಿತ ಮಾಡಿ ಅವರು ಸಹಿತ ಆಕ್ಯುರೇಟ್ ಅಂತ ಒಪ್ಕೊಂಡಿದ್ದಾರೆ ಎಷ್ಟೋ ಜನ ಫೀಸ್ ಸಹಿತ ಕೊಟ್ಟಿದ್ದಾರೆ ಇಲ್ಲಿ ನನಗೆ ಈ ಒಂದು ನಕ್ಷತ್ರ ನಡೆಯಿಂದ ನನಗೆ ನೇಮ್ ಸಿಕ್ಕಿದೆ ಫೇಮ್ ಸಿಕ್ಕಿದೆ ವಿ ಮನೆ ಕೂಡ ಸಿಕ್ಕಿದೆ ಒಟ್ ಗುರುವಿನ ನಕ್ಷರದಿಂದ ಎಲ್ಲ ದೊಡ್ತದೆ ಎಲ್ಲರೂ ಒಳ್ಳೇದಾಗಲಿ ನಕ್ಷತ್ರ ನಡೆಯ ಜೀವನ ಚೆನ್ನಾಗಿ ನಡೀರಿ ಅಂತ ಹಾರೈಸ್ತೀನಿ ವೀಕ್ಷಕರೇ ನೇಮು ಫೇಮು ಸಿಗಬೇಕಾ ಹಾಗಾದ್ರೆ ನೀವು ಜ್ಯೋತಿಷ್ಯ ಶಾಸ್ತ್ರವನ್ನ ಕಲಿರಿ ಅಂತ ಹೇಳ್ತಾ ಕಾರ್ಯಕ್ರಮದ ಕೊನೆಯ ಹಂತವನ್ನು ತಲುಪುತ್ತೇವೆ ಇವತ್ತಿನ ಆ ಸಂಚಿಕೆಯಲ್ಲಿ ಸಾಕಷ್ಟು ವಿಚಾರಗಳ ಬಗ್ಗೆ ಗುರುತು ಅವರು ಮಾಹಿತಿಯನ್ನು ನೀಡಿದ್ರು ಧನ್ಯವಾದಗಳು ಗುರುಗಳೇಬಂತು ವೀಕ್ಷಕರೇ ಇದಾಗಿತ್ತು ಇವತ್ತಿನ ನಕ್ಷತ್ರ ನಾಡಿ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮ ನೋಡ್ತಾ ಇರಿ ನ್ಯೂಸ್ ಇದು ಸತ್ಯಾನ್ವೇಷಣೆಯ ಓಟದಲ್ಲಿ